ಆತ್ಮೀಯ ರೈತ ಬಾಂಧವರೇ, ನೀವು ಇವಾಗೊಂದು ಶಬ್ದನ ಕೇಳ್ತಾ ಇರ್ಬೋದು. ಈ ತೆಂಗಿನ ಗಿಡ ಬುಡದಲ್ಲಿ ಯಾವುದೋ ಒಂದು ಹುಳ ಇದೆ, ಅದು ಯಾವುದು ಅಂತ ನೋಡೋಣ ಇವಾಗ. ಈ ತೆಂಗಿನ ಗಿಡನ ಆಲ್ರೆಡಿ ಕೆಳಗಡೆ ಬೇರನ್ನು ತಿಂದು ಹಾಕಿದೆ. ಇದು ಗಿಡ ಹೋಗಿದೆ. ಚೆಕ್ ಮಾಡೋಣ ಒಳಗಡೆ ಏನಾಗಿದೆ ಅಂತ. ಸೌಂಡ್ ಕೇಳ್ಕೊಳ್ಳಿ. ನೋಡಿ, ಈ ಥರ ಆಗಿದೆ. ನೋಡಿ, ಎಲ್ಲ ತಿಂದಾಕಿದೆ. ಟಾರ್ಚ್ ಹಾಕೋಣ, ನೋಡೋಣ. ನೋಡಿ, ಹುಳ ಹೇಗೆ ತಿಂದಿದೆ. ಒಳಗಡೆ ಹುಳ ಇದೆಯೋ ಇಲ್ಲೋ ಅಂತ ನೋಡೋಣ ಇವಾಗ. ನೋಡಿ, ಇವಾಗ ಗುಂಡಿ ತೆಗಿತಾ ಇದ್ದೀನಿ. ಒಳಗಡೆ ಕಾಯಿ ಇದೆ, ಏನಾಗಿದೆ ಅಂತ ಒಂದ್ಸರಿ ನೋಡೋಣ.
ಇದು ಹೌದು ಕಾಯಿ, ಇದು ಇದು ನೋಡ್ತಾ ಇರ್ಬೋದು ಕಾಯಿ, ತೆಂಗಿನಕಾಯಿ. ಒಳಗಡೆ ನೋಡೋಣ. ಹಾಗೆ ಯಾವುದೇ ಥರದ ಹುಳ ಸಿಗಲಿಲ್ಲ, ಯಾಕಂದರೆ ಅದು ಡೊಂಬು ತುಂಬ ಒಳಗಡೆ ಇದೆ. ನೀವು ನೋಡ್ತಾ ಇರ್ಬೋದು ನೀವು, ಒಳಗಡೆ ಹೋಗಿದೆ. ಹುಳ ಯಾವುದು ಅಂತ ಗೊತ್ತಾಗಲಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ಇದಕ್ಕೊಂದು ಏನು ಪರಿಹಾರ ಮಾಡ್ಬೋದು ಅಂತ ದಯವಿಟ್ಟು ತಿಳಿಸಿ. ಈ ಥರ ಆದರೆ ರೈತರ ಬಾಳೆ ಎಲ್ಲ ಹಾಳು. ಹತ್ತತ್ರ ಒಂದು ವರ್ಷ ಆಯಿತು ನಾವು ಈ ತೆಂಗಿನ ಸಸಿ ನೆಟ್ಟು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಇದು ಎಂಟು ತಿಂಗಳಾಯಿತು, ಚೆನ್ನಾಗಿದೆ. ಆದರೆ ಇದು ಒಳಗಡೆ ಇದೆ ಅಂತ ನೋಡಿದಾಗ ಈ ಥರ ಆಗಿದೆ. ಮೇಲೆ ಇರುವ ಹುಳಕ್ಕೆ ಏನಾದರೂ ಪರಿಹಾರ ಮಾಡ್ಬೋದು, ಈ ಒಳಗಡೆ ಇರುವ ಹುಳಕ್ಕೆ ಏನು ಪರಿಹಾರ ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ರೈತರು ಯಾರಿಗಾದರೂ ಅನುಭವ ಇರೋರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೆ ಹೆಚ್ಚಿನ ರೈತರಿಗೆ ಇದನ್ನು ತಲುಪಿಸಿ, ಯಾಕಂದರೆ ಮುಂಜಾಗ್ರತೆಯನ್ನು ತಗೊಳ್ತಾರೆ. ಗಿಡ ನಾಟಿ ಮಾಡುವಾಗ ಏನಾದರೂ ಬೇವಿನ ಹಿಂಡಿ, ನಾವು ಬೇವಿನ ಹಿಂಡಿ ಹಾಕಿದ್ವಿ, ಆದರೆ ಅದರ ಶಕ್ತಿ ಕಡಿಮೆ ಆಗಿರ್ಬೋದು. ಅದಕ್ಕೆ ದಯವಿಟ್ಟು ಹೆಚ್ಚಿನ ರೈತರಿಗೆ ಇದನ್ನು ಶೇರ್ ಮಾಡಿ. ಯಾರಾದರೂ ತೆಂಗಿನ ಸಸಿ ನಾಟಿ ಮಾಡೋರು ಏನು ಪರಿಹಾರ ತೊಗೋಬೇಕಂತ ಕಂಡುಕೊಳ್ತಾರೆ. ಧನ್ಯವಾದಗಳು. ನಮ್ಮ ಒಂದು ತೆಂಗಿನ ಗಿಡಕ್ಕೆ ಇವತ್ತು ಸಮಾಧಿ ಮಾಡಿ ಆಯಿತು.